ಪರೀಕ್ಷಾ ಕೊಠಡಿ
ನೀವು ಮಾಹಿತಿ ಇಲ್ವಾ? ಒಂದು ಬೆಂಚ್ಗೆ ಮೂರು ವಿದ್ಯಾರ್ಥಿಗಳು ಆ ಥರ ಕೂಡಿಸ್ಬೋದಾ?
ಹ್ಞೂ ಹ್ಞೂ ಇಲ್ಲ ಸರ್, ಇಲ್ಲ ಸರ್, ಆ ಥರ ನಮ್ಗೆ ಇದೇ ಥರ ಒಬ್ಬ ವಿದ್ಯಾರ್ಥಿ, ಇಬ್ಬರು ವಿದ್ಯಾರ್ಥಿ, ಮೂರು ಜನ ವಿದ್ಯಾರ್ಥಿಗಳನ್ನು ಕೂಡಿಸ್ರಿ ಅಂತೇಳಿ ಯಾವುದೇ ರೀತಿಯಾಗಿ ನಮಗೆ ಆದೇಶಗಳು ಲಭ್ಯ ಇರಲಿಲ್ಲ.
ನಾವು ಶಿಕ್ಷಣ ಸಂಯೋಜಕರು ಬೇರೆ ಯಾವುದೋ ಪರೀಕ್ಷೆ ನಡೆಸ್ಬೇಕಂದ್ರೆ ಒಂದು ಬೆಂಚ್ಗೆ ಎಷ್ಟು ವಿದ್ಯಾರ್ಥಿಗಳನ್ನ ಕೂಡಬೇಕು, ಅಲ್ಲಿ ಏನೇನು ಅಂತ ಸ್ವಲ್ಪ ತಮ್ಮ ಗಮನಕ್ಕೆ ಇರುತ್ತಲ್ವಾ?
Chakravarti news, ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.
ಪರೀಕ್ಷೆಗಳಲ್ಲಿ ನಡೆಯುವ ಅಕ್ರಮಗಳನ್ನು ತಡೆಯಲು ಶಿಕ್ಷಣ ಇಲಾಖೆ ಹಲವಾರು ಕಟ್ಟುನಿಟ್ಟಿನ ನಿಯಮಗಳನ್ನು ರೂಪಿಸುವ ಮೂಲಕ ನಾನಾ ಕಸರತ್ತುಗಳನ್ನು ನಡೆಸುತ್ತೆ. ಆದರೆ ಜವಾಬ್ದಾರಿಯುತ ಅಧಿಕಾರಿಗಳು ಮಾತ್ರ ತಮ್ಮ ಜವಾಬ್ದಾರಿಯನ್ನು ಸರಿಯಾಗಿ ನಿಭಾಯಿಸದ ಕಾರಣ ಪರೀಕ್ಷಾ ನಿಯಮಗಳು ಕೆಲ ಬಡಪಾಯಿ ವಿದ್ಯಾರ್ಥಿಗಳಿಗೆ ಮಾತ್ರ ಸೀಮಿತ ಅನ್ನೋ ಸಾಮಾಜಿಕ ಹೋರಾಟಗಾರರ ವಾದ ತಳ್ಳಿಹಾಕುವಂತಿಲ್ಲ. ಇದಕ್ಕೆ ಕೈಗನ್ನಡಿಯಾದ ಉದಾಹರಣೆಯೊಂದು ಇಲ್ಲಿದೆ ನೋಡಿ. ಅಲ್ಲಿ ಖಾಲಿ ಇರುವ ಸೀಟುಗಳು ಒಟ್ಟು ಹತ್ತೊಂಬತ್ತು. ಪರೀಕ್ಷೆ ಬರೆಯೋಕೆ ಬಂದ ವಿದ್ಯಾರ್ಥಿಗಳ ಸಂಖ್ಯೆ ಬರೋಬ್ಬರಿ ಮುನ್ನೂರ ತೊಂಬತ್ತೊಂದು. ಈ ಎಲ್ಲ ವಿದ್ಯಾರ್ಥಿಗಳು ಪರೀಕ್ಷೆ ಬರೆದಿದ್ದು ಒಟ್ಟು ಹದಿನೆಂಟು ಕೊಠಡಿಗಳಲ್ಲಿ. ಅದರಲ್ಲೂ ಒಂದು ಕೊಠಡಿಯಲ್ಲಿ ಕೇವಲ ನಾಲ್ಕು ವಿದ್ಯಾರ್ಥಿಗಳು ಮಾತ್ರ. ಈ ಅಂಕಿ ಸಂಖ್ಯೆಯನ್ನು ನೋಡಿದರೆ ಒಂದು ಕೊಠಡಿಯಲ್ಲಿ ಅದೆಷ್ಟು ವಿದ್ಯಾರ್ಥಿಗಳು ಪರೀಕ್ಷೆ ಬರೆದಿರಬಹುದು ಎಂದು ನೀವೇ ಲೆಕ್ಕ ಹಾಕಿ. ಪರೀಕ್ಷೆಗಳ ಪ್ರಶ್ನೆ ಪತ್ರಿಕೆಯಲ್ಲಿ ಸೀರೀಸ್ ಇದ್ದರೆ ಒಂದು ಡೆಸ್ಕ್ನಲ್ಲಿ ಇಬ್ಬರು ವಿದ್ಯಾರ್ಥಿಗಳನ್ನು ಕೂಡಿಸಿ ಪರೀಕ್ಷೆಗಳನ್ನು ನಡೆಸಬಹುದು. ಆದರೆ ಯಾವುದೇ ಸೀರೀಸ್ ಇಲ್ಲದ ಪ್ರಶ್ನೆ ಪತ್ರಿಕೆಗೆ ಇಲ್ಲಿ ಪರೀಕ್ಷೆ ಬರೆದಿರುವುದು ಒಂದು ಡೆಸ್ಕ್ಗೆ ಬರೋಬ್ಬರಿ ಮೂರು ವಿದ್ಯಾರ್ಥಿಗಳು, ಅದು ಕೂಡ ಕೈಗೆಟುಕುವ ಅಂತರದಲ್ಲಿ. ಅಕ್ಕಪಕ್ಕದಲ್ಲಿ ಇಣುಕಿದರೆ ಸಾಕು, ಪಕ್ಕದಲ್ಲಿರುವ ವಿದ್ಯಾರ್ಥಿಯ ಉತ್ತರ ಪತ್ರಿಕೆ ಸಂಪೂರ್ಣವಾಗಿ ಕಾಣೋ ರೀತಿಯಲ್ಲಿ. ಹೌದು ವೀಕ್ಷಕರೇ, ಇಂತಹದ್ದೊಂದು ಬೇಜವಾಬ್ದಾರಿಯುತ ಪರೀಕ್ಷೆ ನಡೆದಿದ್ದು ಮುದ್ದೇಬಿಹಾಳ್ ತಾಲೂಕಿನ ಬಿದರಕುಂದಿ ಗ್ರಾಮದ ಸರ್ಕಾರಿ ಆದರ್ಶ ವಿದ್ಯಾಲಯದಲ್ಲಿ. ಇಲ್ಲಿ ಏಳನೇ ತರಗತಿಗೆ ನಾಲ್ಕು, ಎಂಟನೇ ತರಗತಿಗೆ ಒಂಬತ್ತು, ಒಂಬತ್ತನೇ ತರಗತಿಗೆ ಆರು ಉಳಿಕೆ ಸೀಟುಗಳು ಖಾಲಿ ಇದ್ದವು. ಈ ಸೀಟುಗಳ ಭರ್ತಿಗಾಗಿ ಜೂನ್ ಇಪ್ಪತ್ತೊಂಬತ್ತರಂದು ಪರೀಕ್ಷೆಗಳನ್ನು ನಡೆಸಲಾಗಿದೆ. ಆದರೆ ಈ ಪರೀಕ್ಷೆಯಲ್ಲಿ ಒಂದು ಡೆಸ್ಕ್ಗೆ ಮೂರು ವಿದ್ಯಾರ್ಥಿಗಳನ್ನು ಕೂಡಿಸಿ ಪರೀಕ್ಷಾ ಪಾವಿತ್ರ್ಯಕ್ಕೆ ಧಕ್ಕೆ ತರಲಾಗಿದೆ ಎಂಬ ಆರೋಪ ಸಾರ್ವಜನಿಕರ ವಲಯದಲ್ಲಿ ಕೇಳಿಬಂದಿದೆ. ಪರೀಕ್ಷೆಗಳನ್ನು ಕಟ್ಟುನಿಟ್ಟಾಗಿ ನಡೆಸಬೇಕಾಗಿರುವ ಜವಾಬ್ದಾರಿಯುತ ಅಧಿಕಾರಿಗಳು ತಮ್ಮ ಜವಾಬ್ದಾರಿಯನ್ನು ಸರಿಯಾಗಿ ನಿಭಾಯಿಸದೆ ಕರ್ತವ್ಯ ಲೋಪ ಎಸಗಿರುವುದು ಮೇಲ್ನೋಟಕ್ಕೆ ಸಾಬೀತಾದಂತಿದೆ. ಈ ಪರೀಕ್ಷೆಯಲ್ಲಿ ಮುಖ್ಯ ಅಧೀಕ್ಷಕರ ಮತ್ತು ತಾಲೂಕು ನೋಡಲ್ ಬಳಿ ಪರೀಕ್ಷಾ ನಿಯಮಗಳ ಪ್ರತಿ ಇಲ್ಲದೆ ಇರುವುದು ಇವರ ಬೇಜವಾಬ್ದಾರಿತನವನ್ನ ಸಾರಿ ಸಾರಿ ಹೇಳುತ್ತಿದೆ. ಪರೀಕ್ಷಾ ನಿಯಮಗಳು ಇದ್ದು ಮಾಧ್ಯಮಕ್ಕೆ ನೀಡಲು ಇವರು ಹಿಂದೇಟು ಹಾಕಿದರಾ ಅಥವಾ ಪರೀಕ್ಷೆ ನಡೆಸೋಕೆ ಮೇಲಾಧಿಕಾರಿಗಳಿಂದ ಯಾವುದೇ ಆದೇಶನೇ ಆಗಿಲ್ವಾ ಎಂಬ ಬಗ್ಗೆ ಮೇಲಾಧಿಕಾರಿಗಳೇ ಉತ್ತರಿಸಬೇಕಿದೆ.
ಒಟ್ಟಾರೆಯಾಗಿ ಇಲ್ಲಿ ಪರೀಕ್ಷಾ ಪಾವಿತ್ರ್ಯಕ್ಕೆ ಧಕ್ಕೆ ತಂದಿದ್ದು, ಈ ಬಗ್ಗೆ ತನಿಖೆ ನಡೆಸಬೇಕು ಅನ್ನೋ ಒತ್ತಾಯ ಸಾರ್ವಜನಿಕರ ವಲಯದಲ್ಲಿ ಭುಗಿಲೆದ್ದಿದೆ. ಈ ವಿಶೇಷ ವರದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.
ಇಪ್ಪತ್ತೊಂಬತ್ತು ಆರು ಎರಡು ಸಾವಿರ ಇಪ್ಪತ್ನಾಲ್ಕರಂದು ನಡೆಯುತ್ತಿದ್ದು, ಏಳನೇ ತರಗತಿಗೆ ಒಟ್ಟು ಒಂದು ನೂರ ಎಂಬತ್ತೈದು ವಿದ್ಯಾರ್ಥಿಗಳು ದಾಖಲಾಗಿದ್ದು, ಅದರಲ್ಲಿ ಒಂದು ನೂರ ಎಂಬತ್ನಾಲ್ಕು ವಿದ್ಯಾರ್ಥಿಗಳು ಹಾಜರಿದ್ದಾರೆ. ಒಂದು ಮಗು ಆ, ಗೈರು ಹಾಜರಿ. ಎಂಟನೇ ತರಗತಿಗಳಿಗೆ ಒಂದು ನೂರ ನಲವತ್ತೆಂಟು ವಿದ್ಯಾರ್ಥಿಗಳು ದಾಖಲಾಗಿದ್ದು, ಒಂದೂರ ನಲವತ್ನಾಲ್ಕು ವಿದ್ಯಾರ್ಥಿಗಳು ಪರೀಕ್ಷೆಗೆ ಹಾಜರಾಗಿದ್ದಾರೆ. ನಾಲ್ಕು ಮಕ್ಕಳು ಗೈರು ಹಾಜರು. ಒಂಬತ್ತನೇ ತರಗತಿಗೆ ಅರವತ್ಮೂರು ಮಕ್ಕಳು ಪರೀಕ್ಷೆಗೆ ನೋಂದಣಿ ಮಾಡಿಕೊಂಡಿದ್ದು, ಅರವತ್ಮೂರು ಮಕ್ಕಳು ಕೂಡ ಪರೀಕ್ಷೆಗೆ ಹಾಜರಿದ್ದಾರೆ. ಒಟ್ಟು ಮೂರು ತರಗತಿಗಳ ಒಟ್ಟು ವಿದ್ಯಾರ್ಥಿಗಳು ಮುನ್ನೂರ ತೊಂಬತ್ತಾರು. ಅದರಲ್ಲಿ ಐದು ವಿದ್ಯಾರ್ಥಿಗಳು ಗೈರು ಹಾಜರಿದ್ದಾರೆ. ಒಟ್ಟು ಪರೀಕ್ಷೆಗೆ ಮುನ್ನೂರ ತೊಂಬತ್ತೊಂದು ವಿದ್ಯಾರ್ಥಿಗಳು ಪರೀಕ್ಷೆಗೆ ಹಾಜರಾಗಿದ್ದಾರೆ.
ಎಷ್ಟು ಬ್ಲಾಕ್ ಮೇಡಮ್ ಒಟ್ಟು?
ಒಟ್ಟು ಹದಿನೆಂಟು ಬ್ಲಾಕ್.
ಹದಿನೆಂಟು ಬ್ಲಾಕ್.
ಹದಿನೆಂಟು ಬ್ಲಾಕ್.
ವಿದ್ಯಾರ್ಥಿಗಳು?
ವಿದ್ಯಾರ್ಥಿಗಳು ಮುನ್ನೂರ ತೊಂಬತ್ತೊಂದು.
ಮುನ್ನೂರ ತೊಂಬತ್ತೊಂದು ವಿದ್ಯಾರ್ಥಿಗಳಿಗೆ ಹದಿನೆಂಟು ಬ್ಲಾಕ್ಗಳನ್ನು ಆಯ್ಕೆ ಮಾಡಿ ಒಂದೊಂದು
ಹದಿನೆಂಟು ಬ್ಲಾಕ್ಸ್. ಒಂದೊಂದು ಬ್ಲಾಕಿಗೆ ಇಪ್ಪತ್ನಾಲ್ಕು ವಿದ್ಯಾರ್ಥಿಗಳು.
ಒಂದೊಂದು ಡೆಸ್ಕಿಗೆ ಎಷ್ಟೆಷ್ಟು ವಿದ್ಯಾರ್ಥಿಗಳನ್ನು ಕೂಡಿಸಿ?
ಇಪ್ಪತ್ನಾಲ್ಕು ಒಂದು ಡೆಸ್ಕಿಗೆ ಎರಡು ವಿದ್ಯಾರ್ಥಿಗಳು. ಆ, ಅತಿ ದೊಡ್ಡ ಒಂದು ಡೆಸ್ಕ್ ಇದ್ದಲ್ಲಿ ಮೂರು ವಿದ್ಯಾರ್ಥಿಗಳನ್ನ ನಾವು ಹಾಕಿದ್ದೇವೆ, ಹಾಕಿ ಅರೇಂಜ್ ಮಾಡಿದ್ದೇವೆ.
ಅರೇಂಜ್ ಮಾಡಿದ್ರಿ. ಅಧಿಕಾರಿಗಳು ಯಾರು ವಿಸಿಟ್ ಮಾಡಿದ್ರಿ ಮೇಡಮ್?
ಸರ್, ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಕೂಡ ಪರೀಕ್ಷೆ ಪೂರ್ವದಲ್ಲಿ ಪ್ರಶ್ನೆ ಪತ್ರಿಕೆಗಳನ್ನ ತೆಗೆದುಕೊಂಡು ಆ, ಪರೀಕ್ಷಾ ಕೇಂದ್ರಕ್ಕೆ ಹಾಜರಿದ್ದರು. ಆ, ಜೊತೆಗೆ ಬಿ ಆರ್ ನಮ್ಮ ತಾಲೂಕಿನ ಬಿ ಆರ್ ಸಿ ಕೋರ್ಡಿನೇಟರ್ ಆಗಿರ್ತಕ್ಕಂಥ ಶ್ರೀಯುತ ಯು ವಿ ದರಿಕಾ ಸರ್ ಅವರು, ಹಾಗೂ ಡೈಟ್ನಿಂದ ನೋಡಲ್ ಅಧಿಕಾರಿಗಳಾಗಿರ್ತಕ್ಕಂಥ ಶ್ರೀಮತಿ ಆರ್ ಸಿ ಕಲಬುರ್ಗಿ ಮೇಡಮ್ ಅವರು ಕೂಡ ಪರೀಕ್ಷೆ ಮುಗಿಯುವವರೆಗೆ, ಹಾಗೂ ತಾಲೂಕಿನ ದೈಹಿಕ ಪರಿವೀಕ್ಷಕರಾಗಿರ್ತಕ್ಕಂಥ ಶ್ರೀಯುತ ಕೌಡಿ ಸರ್ ಕೂಡ ಈ ಪರೀಕ್ಷೆಯಲ್ಲಿ ಪರೀಕ್ಷೆ ಮುಗಿಯುವವರೆಗೂ ಕೂಡ ಹಾಜರಿದ್ದು ನಮ್ಮೆಲ್ಲರಿಗೂ ಸಹಕಾರವನ್ನು ಕೋರಿದ್ದಾರೆ. ಪರೀಕ್ಷೆ ಅತ್ಯಂತ ಆ, ಕಟ್ಟುನಿಟ್ಟಾಗಿ ಪರೀಕ್ಷೆಯನ್ನು ಮಾಡಿ ಆ, ನಾವು ಪರೀಕ್ಷೆಯನ್ನು ಯಶಸ್ವಿಗೊಳಿಸಿದ್ದೇವೆ.
ಈ ಪರೀಕ್ಷೆಗಳಲ್ಲಿ ಕ್ವಶನ್ ಪೇಪರ್ಗೆ ಏನಾದರೂ ಕೋಡ್ ಇರುತ್ತಾ? A B C D set code ಈ ಥರ ಏನಾದರೂ ಇರುತ್ತಾ?
ಸರ್, ಇಲ್ಲ, ಎಲ್ಲಾ ಮಕ್ಕಳಿಗೂ ಒಂದೇ ರೀತಿಯ ಪ್ರಶ್ನೆ ಪತ್ರಿಕೆಗಳು ಇವೆ. ಆ ಮಕ್ಕಳು ಉತ್ತರ ಪತ್ರಿಕೆಗಳನ್ನು ಒ ಎಂ ಆರ್, ಪ್ರತಿ ಮಗುವಿಗೆ ಒ ಎಂ ಆರ್ ಹಂಚಿಕೆಯಾಗಿದೆ. ಒ ಎಂ ಆರ್ ನಲ್ಲಿ ಅವರು ಒ ಎಂ ಆರ್ ಅನ್ನ ಶೇಡ್ ಮಾಡಿ ಉತ್ತರವನ್ನ ಅದರಲ್ಲಿ ನಮೂದಿಸ್ತಾರೆ.
ಮತ್ತೆ ಒಂದು ಬೆಂಚ್ಗೆ ಮೂರು ವಿದ್ಯಾರ್ಥಿಗಳನ್ನ ಹಾಕಿದ್ರೆ ಪಾರದರ್ಶಕತೆ ಎಲ್ಲಿ ಇದ್ದಂಗಾಯ್ತು?
ಸರ್, ಅದು ಕಾಲೇಜಿನ ಡೆಸ್ಕ್ಗಳು ಅತಿ ದೊಡ್ಡ ಡೆಸ್ಕ್ಗಳು, ಆಮೇಲೆ ಇಲ್ಲಿ ಅತಿ ಹೆಚ್ಚಾಗಿ ನೋಂದಣಿಯಾಗಿರ್ತಕ್ಕಂಥ ವಿದ್ಯಾರ್ಥಿಗಳು ಇರೋದ್ರಿಂದ ಬೆಂಚಿನ ಕೊರತೆ ಇತ್ತು. ಹಾಗಾಗಿ ನಾವು ಅತಿ ದೊಡ್ಡ ಡೆಸ್ಕ್ಗಳು ಇವೆ ಅಂತ ಹೇಳಿ ಒಂದು ವಿದ್ಯಾರ್ಥಿಗೆ ಮೂರು ವಿದ್ಯಾರ್ಥಿಗಳನ್ನ, ಒಂದು ಡೆಸ್ಕ್ಗೆ ಮೂರು ವಿದ್ಯಾರ್ಥಿಗಳನ್ನ ಆ ಶಾಲೆಯ ಮುಖ್ಯ ಗುರುಗಳು ಅರೇಂಜ್ ಅನ್ನ ಮಾಡಿದ್ದಾರೆ.
ಗೈಡ್ಲೈನ್ಸ್ ಏನಿತ್ತು ಮೇಡಮ್? ಅದು ಯಾವ್ದು ರೀತಿ ವಿದ್ಯಾರ್ಥಿಗಳಿಗೆ ನೀವು ಪರೀಕ್ಷೆಗಳನ್ನು ತಗೋಬೇಕಂತ ಗೈಡ್ಲೈನ್ಸ್ ಇರುತ್ತಲ್ವಾ, ಅದು ಏನಿತ್ತು?
ಸರ್, ಗೈಡ್ಲೈನ್ಸ್ ಒಂದು ಡೆಸ್ಕಿಗೆ ಎರಡು ಮಗು ಅಂತ ಹೇಳಿ ಹೇಳಿದ್ರು. ಆದ್ರೆ ಅತಿ ದೊಡ್ಡ ಡೆಸ್ಕ್ ಇರೋದ್ರಿಂದ ಅದು ಮೂರು ಮಕ್ಕಳನ್ನ ಹಾಕ್ಲಿಕ್ಕೆ ಯಾವುದೇ ತೊಂದರೆ ಇಲ್ಲ ಅಂತಕ್ಕಂತಹ ಒಂದು ವಿಚಾರದೊಂದಿಗೆ ಅದರಲ್ಲಿ ಮೂರು ಮಗುವನ್ನ, ಅತಿ ದೊಡ್ಡ ಡೆಸ್ಕ್ ಇರಲಿಲ್ಲ, ಕಾಲೇಜು ವಿದ್ಯಾರ್ಥಿಗಳು ಕೂಡುವಂತ ಡೆಸ್ಕ್ ಇರೋದ್ರಿಂದ ಅಲ್ಲಿ ಮೂರು ವಿದ್ಯಾರ್ಥಿಗಳನ್ನ ನಾವು ಹಾಕಿದ್ದೇವೆ.
ಎಷ್ಟು ಡಿಫ್ರೆನ್ಸ್ ಇತ್ತು ಮೇಡಮ್ ಒಂದೊಂದು ವಿದ್ಯಾರ್ಥಿ ಮಧ್ಯೆ ಎಷ್ಟು ಇಂಚ್ ಅಂತರ ಆಯ್ತು ಅಂತ?
ಸರ್, ಅದ್ರ ಬಗ್ಗೆ ನನಗೆ ಇದಿಲ್ಲ,
ಅಷ್ಟು ನಾಲೆಜ್
ಅದನ್ನ ನಾನು ಅಳತೆಯಿಂದ ಹೇಳಕ್ಕೆ ನನಗಾಗೋದಿಲ್ಲ.
ಸಾಧ್ಯ ಇಲ್ಲ. ಅಂದ್ರೆ ಇಣಿಕಿ ನೋಡಿದ್ರೆ ಕಾಣ್ಬೋದು, ಡಿಫ್ರೆನ್ಸ್ ಇದೆ, ಆದ್ರೆ ಇಣಿಕಿ ನೋಡಿದ್ರೆ ಕಾಣಬಹುದು, ಆ ಥರ ಕಾಣಂಗಿಲ್ಲ.
ಆದ್ರೆ ಅದು ಡಿಫ್ರೆನ್ಸ್ ಅಂತೂ ಅತ್ಯಂತ ಡಿಫ್ರೆನ್ಸ್ ಇದೆ. ಇಲ್ಲ ಇಲ್ಲ, ಡಿಫ್ರೆನ್ಸ್ ಇದೆ ಸರ್, ಡಿಫ್ರೆನ್ಸ್ ಸಂಪೂರ್ಣ ಡಿಫ್ರೆನ್ಸ್ ಇದೆ, ದೂರ ಇದೆ.
ಹಾ,
ಡೆಸ್ಕ್ ಅತಿ ದೊಡ್ಡ ಡೆಸ್ಕ್ ಇರೋದ್ರಿಂದ ಆ ಆ ರೀತಿ ಏನೂ ಇಲ್ಲ.
ಪರೀಕ್ಷೆಗಳಿಗೆ ವಿದ್ಯಾರ್ಥಿಗಳು ಹೋಗೋಕ್ಕಿಂತ ಮುಂಚೆ ಡೆಸ್ಕ್ ಕೆಳಗಡೆ ಅದೆಲ್ಲ ಚೆಕ್ ಮಾಡಕ್ಕೆ ಹೇಳಿದ್ರು.
ಎಸ್ ಎಸ್ ನಾನ್ ಸರ್ ಮುಂಜಾನೆ ಏಳು ಹಾಜರಿದ್ದು ಆ ಶಾಲೆಯ ಡಿ ಗ್ರೂಪ್ ಮತ್ತು ಅಡಿಗೆ ಸಿಬ್ಬಂದಿಯವರನ್ನ ತೆಗೆದುಕೊಂಡು ನಾನು ಸಂಪೂರ್ಣ ಶಾಲಾ ಕೊಠಡಿಗಳನ್ನ ಸ್ವಚ್ಛಗೊಳಿಸಿದ್ದು, ಸ್ವತಃ ನಾನೇ ನಿಂತು ಒಂದೆರಡು ಮೂರು ಅಲ್ಲಿ ಇಲ್ಲಿ ಹಾಳೆ ಬಿದ್ದಿರ್ತಕ್ಕಂಥದ್ದನ್ನ ಸ್ವತಃ ನಾ ಸ್ವತಃ ನಾನೇ ಸ್ವಚ್ಛ ಮಾಡಿದ್ದೀನಿ.
ನೀವು ಎಕ್ಸಾಮ್ ಮುಗಿದ ತಕ್ಷಣ ನಾವು ಡೆಸ್ಕ್ ಅಲ್ಲಿ ನೋಡಿದ್ವಿ, ಡೆಸ್ಕ್ ಕೆಳಗಡೆ ಬುಕ್ಸ್ ಇರೋದು, ಕೆಲವೊಂದಿಷ್ಟು ಚೀಟ್ಸ್ ಇರೋದು ಕಂಡು ಬಂತು. ವಿಡಿಯೋ ಕೂಡ ಮಾಡಿದೀನಿ, ನನ್ನ ಹತ್ರ ವಿಡಿಯೋ ಇದೆ.
ಸರ್, ಆಮೇಲೆ ಪರೀಕ್ಷೆ ಆದ್ಮೇಲೆ ಇಟ್ಟಿದ್ದಾರೆ ಏನೋ ಗೊತ್ತಿಲ್ಲ, ಸಂಪೂರ್ಣವಾಗಿ ನಮ್ಮ ಸಹಾಯ
ಮಕ್ಕಳು ಹೊರಗಡೆ ಬಂದ ತಕ್ಷಣನೇ ನಾನು ಹೊರಗಡೆ ಹೋಗಿದ್ದು, ಬೇರೆ ಯಾವ ಕ್ಲಾಸನ್ನು ನಡೆದಿಲ್ಲ ಇಲ್ಲಿ. ಆ ಥರ ಕಂಡು ಬಂದಿದೆ ನಮಗೆ.
ಇಲ್ಲ ಸರ್, ಆ ರೀತಿ ಯಾವುದೋ ರೀತಿ ಯಾವುದೇ ರೀತಿ ಪರೀಕ್ಷಾ ಇದರಲ್ಲಿ ಹೌದು, ಸಂಪೂರ್ಣ ನಾನು ನೋಡ್ಕೊಂಡು ಬಂದಿದ್ದೇನೆ.
ತಾವೇನಾದ್ರೂ ಒಂದ್ಸರಿ ನೋಡ್ಕೊಂಡು ಬಂದ್ರ? Thank you.
ಆದರ್ಶ ವಿದ್ಯಾಲಯ ಪ್ರವೇಶ ಪ ಉಳಿಕೆ ಸೀಟುಗಳ ಹತ್ತೊಂಬತ್ತು ಉಳಿಕೆ ಸೀಟುಗಳ ಪ್ರವೇಶ ಪರೀಕ್ಷೆ ಇಪ್ಪತ್ತೊಂಬತ್ತು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಇವತ್ತು ನಡೆಯಿತು. ಇದರಲ್ಲಿ ಒಂದೇ ನಮ್ಮ ಮುದ್ದೇಬಿಹಾಳ ತಾಲೂಕಿನಲ್ಲಿ ಒಂದೇ ಒಂದು ಪರೀಕ್ಷಾ ಕೇಂದ್ರ ಇತ್ತು, ಅದು ಆದರ್ಶ ವಿದ್ಯಾಲಯ ಬಿದರಕುಂದಿ. ಒಟ್ಟು ಮುನ್ನೂರ ತೊಂಬತ್ತಾರು ಮಕ್ಕಳು ಪರೀಕ್ಷೆ ತೆಗೆದುಕೊಂಡಿದ್ದರು. ಅದರಲ್ಲಿ ಐದು ಮಕ್ಕಳು ಅಬ್ಸೆಂಟ್ ಉಳಿದಿದ್ದರು. ಒಟ್ಟು ಮುನ್ನೂರ ತೊಂಬತ್ತೊಂದು ವಿದ್ಯಾರ್ಥಿಗಳು ಪರೀಕ್ಷೆ ಎದುರಿಸಿದ್ದಾರೆ.
ತಾವು?
ನಾನು ಶ್ರೀ ಎ ಬಿ ಬಗ್ಲಿ, ಶಿಕ್ಷಣ ಸಂಯೋಜಕರು ಹಾಗೂ ಆದರ್ಶ ವಿದ್ಯಾಲಯ ಪರೀಕ್ಷೆಗಳ ನೋಡಲ್ ಅಧಿಕಾರಿ, ಮುದ್ದೇಬಿಹಾಳ.
ಒಟ್ಟು ಈ ಸೆಂಟ್ರಲ್ಲಿ ಎಷ್ಟು ಕೊಠಡಿಗಳು ಸರ್ ಇಲ್ಲಿ?
ನಮ್ಮ ಸೆಂಟ್ರಲ್ಲಿ ಒಟ್ಟಾರೆ ಹದಿನೆಂಟು ಕೊಠಡಿಗಳು ಸರ್. ಹದಿನೆಂಟು ಪರೀಕ್ಷಾ ಕೊಠಡಿಗಳು ಇದೆ ಸರ್, ಇದೆ ಇದೆ ಇದೆ.
ಯಾಕೆ ನೀವು ಮಾಹಿತಿ ಇಲ್ವಾ ಕೇಳಿ ಹೇಳ್ತಾ ಇದ್ದೀರಾ? ಹದಿನೆಂಟು ಕೊಠಡಿಗಳಲ್ವಾ?
ಹಾಂ, ಹದಿನೆಂಟು ಪರೀಕ್ಷಾ ಕೊಠಡಿಗಳು.
ಒಂದು ಬ್ಲಾಕಲ್ಲಿ ಎಷ್ಟೆಷ್ಟು ವಿದ್ಯಾರ್ಥಿಗಳಿದ್ದರು?
ಇಪ್ಪತ್ನಾಲ್ಕು ಮಕ್ಕಳು ಇದ್ದರು.
ಒಂದು ಬ್ಲಾಕಲ್ಲಿ.
ಹ್ಞೂ,
ಮತ್ತು
ಇಪ್ಪತ್ನಾಲ್ಕು ಮಕ್ಕಳು ಇದ್ದರು
ಎಲ್ಲ ಹದಿನೆಂಟು ಬ್ಲಾಕಲ್ಲಿ ಇಪ್ಪತ್ನಾಲ್ಕು ಮಕ್ಕಳಿದ್ರಾ?
ಇದ್ದರು ಸರ್.
ನೀವು ನೋಡ್ಕೊಂಡು ಹೋಗಿದ್ದೀರಾ?
ಹಾಂ, ನೋಡ್ಕೊಂಡು ಹೋಗಿದ್ದೀನಿ ಸರ್.
ಯಾವಾಗ ಬಂದಿದ್ರಿ?
ನಿನ್ನೆ ಪೂರ್ವಭಾವಿ ಸಭೆಗೆ ಬಂದಿದ್ದೆ.
ಹಾಂ,
ಆಮೇಲೆ ಇವತ್ತು ಬೆಳಿಗ್ಗೆ ಬಂದು ಎಲ್ಲ ಕ್ವಶನ್ ಪೇಪರ್ ಹಂಚಿಕೆ ಕರೆಕ್ಟ್ ಆಗೈತಿಲ್ಲ ನೋಡಿಕೊಂಡು, ಆಮೇಲೆ ಆನ್ಸರ್ ಪೇಪರ್ ಇದು ಒ ಎಮ್ ಆರ್ ಶೀಟ್ಗಳನ್ನು ಪ್ರತಿಯೊಂದು ಬ್ಲಾಕ್ ಹಂಚಿಕೆ ಆಗಿದಾವಿಲ್ಲ ಅಂತ ನೋಡಿಕೊಂಡು, ನಾನು ಮತ್ತು ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಇಬ್ಬರು ಜೊತೆ ಜಂಟಿಯಾಗಿ ಬಂದು ಎಲ್ಲ ವ್ಯವಸ್ಥಿತವಾಗಿ ನಡೆದಿಲ್ಲ ಅಂತೇಳಿ ನೋಡಿಕೊಂಡು, ಅನಿವಾರ್ಯ ಕಾರಣಗಳಿಂದ ನಾನು ಮತ್ತು ಸಾಹೇಬರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಸರೂರ್ಕ ಅನಿವಾರ್ಯ ಕಾರಣಗಳಿಂದ ಹೋಗಬೇಕಾಗಿರೋ ಕಾರಣದಿಂದ ನಾನು ಆ ಕಡೆ ತೆರಳಬೇಕಾಯಿತು.
ಅಂದರೆ ಹದಿನೆಂಟು ಕೊಠಡಿಗಳಿಗೆ ನೀವೇ ಖುದ್ದಾಗಿ ಬಂದು ಭೇಟಿ ಮಾಡ್ಕೊಂಡು ಹೋಗಿದ್ದೀರಾ. ಒಂದೊಂದು ಕೊಠಡಿಯಲ್ಲಿ ಇಪ್ಪತ್ನಾಲ್ಕು ಮಕ್ಕಳು ಪರೀಕ್ಷೆಗಳನ್ನು ಬರೆದಿದ್ದಾರೆ ಹದಿನೆಂಟು ಕೊಠಡಿಯಲ್ಲಿ.
ಇದ್ದು ಸರ್, ಹಾಂ ಬರೆದಿದ್ದಾರೆ ಸರ್. ಹದಿನೆಂಟು ಕೊಠಡಿಗಳಲ್ಲಿ.
ಮತ್ತೊಮ್ಮೆ ಕೇಳ್ತೀನಿ, ಹದಿನೆಂಟು ಕೊಠಡಿಯಲ್ಲಿ ಇಪ್ಪತ್ನಾಲ್ಕು ವಿದ್ಯಾರ್ಥಿಗಳು ಪರೀಕ್ಷೆ ಬರೆದಿದ್ದಾರೆ.
ನಾನು ಪ್ರತಿಯೊಂದು ಹಿಂಗೆ ಕೌಂಟ್ ಮಾಡಿಲ್ಲ ಸರ್.
ಹಾಂ,
ಒಟ್ಟಾರೆ ನಿನ್ನೆ ನಾನು ಒಂದು ರೂಮಿಗೆ ಇಪ್ಪತ್ನಾಲ್ಕು ಮಕ್ಕಳು ಅಂತೇಳಿ, ಆಮೇಲೆ ಒಂದು ರೂಮಲ್ಲಿ ಐದು ಮಕ್ಕಳಿದ್ದರು, ನಾಲ್ಕು ಮಕ್ಕಳಿದ್ದರು.
ನಾಲ್ಕು
ಯಾವ ರೂಮಲ್ಲಿ ಅದು?
ಅದು ಲಾಸ್ಟ್ ಹದಿನೆಂಟು ಹದ್ ಹದಿನೈದನೇ ಬ್ಲಾಕಲ್ಲಿ
ಹದಿನೈದು ಸರ್.
ಹಾಂ, ನಾಲ್ಕು ಮಕ್ಕಳಿದ್ರಾ?
ನಾಲ್ಕು ಮಕ್ಕಳಿದ್ದರು ಸರ್.
ಯಾಕೆ ಸರ್ ಅವ್ರು ಹೆಚ್ಚಿಗೆ ಬಂದರು ನಾಲ್ಕು ಮಕ್ಕಳಲ್ಲಿ?
ಈಗ ಇಪ್ಪತ್ತು ಒಂದು ಕೋಣೆಗೆ ಇಪ್ಪತ್ನಾಲ್ಕು ಮಕ್ಕಳು, ಹದಿನೇ ಹದಿನ
ಹ್ಞೂ,
ಸರ್, ಎಂಟನೇ ತರಗತಿಗೆ ಇಪ್ಪತ್ತ ಎಂಟು ವಿದ್ಯಾರ್ಥಿಗಳು ಲಾಸ್ಟ್ ಕೊಠಡಿಗೆ ಬಂದಿದ್ದರು.
ಒಂದು ಹಾಂ ಓಹೋ
ಪ್ರತಿ ಕೊಠ ಕೊಠಡಿಗೆ ಇಪ್ಪತ್ನಾಲ್ಕು.
ಅವರು ನೋಡಲ್ ಮೇಡಮ್, ನಾನು ಅವ್ರ ಜೊತೆ ಮಾತಾಡ್ತಾ ಇದ್ದೀನಿ, ತಾವು ಸ್ವಲ್ಪ ಅವ್ರಿಗೆ ಏನೋ ಕಲಿಸ್ಕೊಡ್ತಾ ಇದ್ರೇನೋ ಅನಿಸುತ್ತೆ ಇದು.
ಓಕೆ.
ಏನಿಲ್ಲ ಸರ, ಅವರು ಎಕ್ಸಾಮ್ ಚೀಫ್
ನೀವು ನಾನು ನಿಮಗೆ ಮೂರನೇ ಬಾರಿ ಕೇಳಿದೆ ನಾನು ಆವಾಗಲೇ, ಹದಿನೆಂಟು ಕೊಠಡಿಗಳಿಗೆ ನೀವು ಖುದ್ದಾಗಿ ಬಂದಿದ್ರಾ, ಭೇಟಿ ಮಾಡಿದ್ರಾ ಅಂತ ಕೇಳಿದೆ.
ಕೊಠಡಿ. ಆದರೆ ಪ್ರತಿಯೊಂದು ರೂಮಿಗೂ ಬೆಂಚಸ್ಗಳು, ಆಮೇಲೆ ನಂಬರ್ಗಳು ಇಪ್ಪತ್ನಾಲ್ಕು ಜನ, ಅದು ಅಬ್ಸರ್ವ್ ಮಾಡೋಕ್ಕಾಗಿಲ್ಲ ಸರ್, ಆಗಿಲ್ಲ.
ಆಗಿಲ್ಲ. ಒಂದು ಬೆಂಚ್ಗೆ ಎಷ್ಟು ವಿದ್ಯಾರ್ಥಿಗಳನ್ನು ಕೂರಿಸಿದ್ರಿ?
ಮೂರು ಜನ ವಿದ್ಯಾರ್ಥಿಗಳನ್ನು ಕೂರಿಸಿದ್ದೀವಿ.
ಒಂದು ಬೆಂಚ್ಗೆ ಮೂರು ವಿದ್ಯಾರ್ಥಿಗಳು, ಆ ಥರ ಕೂಡಿಸ್ಬೋದಾ?
ಹ್ಞೂ ಹ್ಞೂ ಇಲ್ಲ ಸರ್, ಆ ಥರ ನಮ್ಗೆ ಇದೇ ಥರ ಒಬ್ಬ ವಿದ್ಯಾರ್ಥಿ, ಇಬ್ಬರು ವಿದ್ಯಾರ್ಥಿ, ಮೂರು ಜನ ವಿದ್ಯಾರ್ಥಿಗಳನ್ನು ಕೂಡಿಸ್ರಿ ಅಂತೇಳಿ ಯಾವುದೇ ರೀತಿಯಾಗಿ ನಮಗೆ ಆದೇಶಗಳು ಲಭ್ಯ ಇರಲಿಲ್ಲ. ಆಮೇಲೆ ನಾವು ಇಲ್ಲಿ ಬೆಂಚ್ಗಳ ಶಾರ್ಟೇಜ್ ಇರುವುದರಿಂದ ಇದ್ದಂಥ ಒಂದು ವ್ಯವಸ್ಥೆ ಒಳಗೆ ನಾವು ಮಾಡ್ಕೊಂಡಿದ್ದೀವಿ.
ತಾವು ಶಿಕ್ಷಣ ಸಂಯೋಜಕರು, ಬೇರೆ ಯಾವುದೋ ಪರೀಕ್ಷೆ ನಡೆಸ್ಬೇಕಂದ್ರೆ ಒಂದು ಬೆಂಚ್ಗೆ ಎಷ್ಟು ವಿದ್ಯಾರ್ಥಿಗಳನ್ನ ಕೂಡಬೇಕು, ಅಲ್ಲಿ ಏನೇನು ಅಂತ ಸ್ವಲ್ಪ ತಮ್ಮ ಗಮನಕ್ಕೆ ಇರುತ್ತಲ್ವಾ? ಇಲ್ಲಿ ಬೆಂಚಸ್ ಕಡಿಮೆ ಇದೆ ಅಂದಮೇಲೆ ನೀವು ನಿಮ್ಮ ಮೇಲಾಧಿಕಾರಿಗಳಿಗೆ ತಿಳಿಸಿದ್ರಾ?
ಹಾಂ ಸರ್, ನಾನು ಹೊಸದಾಗಿ ಇಲ್ಲ ಸರ್, ಅದು ಗಮನಕ್ಕೆ ಬಂದಿಲ್ಲ ಸರ್. ನಿನ್ನೆ ಬಂದ ಮೇಲೆ ಗೊತ್ತಾಯಿತು. ಇಲ್ಲಿ ಮೂರು ಜನ ನಿನ್ನೆ ಬಂದಿದ್ದೆ.
ನೀವು ಬಂದು ವಿಸಿಟ್ ಮಾಡ್ಕೊಂಡು ಹೋಗಿದ್ದೀನಿ ಅಂತ ಹೇಳಿದ್ರಿ ಆವಾಗಲೇ, ಮತ್ತು ಅದು ನಿಮ್ಮ ಗಮನಕ್ಕೆ ಬರಲಿಲ್ವಾ?
ಹೌದು ಸರ್, ಹೌದು.
ಇಲ್ಲಿ ಬೆಂಚಸ್ ಕಡಿಮೆ ಇದೆ, ವಿದ್ಯಾರ್ಥಿಗಳ ಸಂಖ್ಯೆ ಜಾಸ್ತಿ ಇದೆ, ಏನು ಮಾಡಬೇಕು ಅನ್ನೋದು ಗಮನಕ್ಕೆ ಬರಲಿಲ್ವಾ?
ಈಗ ಸ್ವಲ್ಪ ಇದು ಸರ್, ಇವತ್ತು ಬೆಳಿಗ್ಗೆ ಬಂದಾಗ ನಮ್ಗೆ ಕ ಗೊತ್ತಾಯಿತು. ನಮ್ಮ ಬಿ ಒ ಸರ್ ಮೂರು ಜನ ಕೂರ್ಸಿರಿ ಅಂತೇಳಿ ಬೆಳಿಗ್ಗೆ ಕೇಳಿದ್ರು.
ಹ್ಞೂ,
ಆದರೆ ಇಲ್ಲ ಸರ್, ಬೆಂಚಸ್ ಶಾರ್ಟೇಜ್ ಇರೋದ್ರಿಂದ ಆಗಿದೆ, ಇನ್ನು ಮುಂದಿನ ಪರೀಕ್ಷೆಗಳಲ್ಲಿ ನಾವು ಈ ಥರ ಮಾಡಲ್ಲ ಅಂತೇಳಿ ಬಿ ಒ ಸರ್ ಗಮನಕ್ಕೆ ತಂದಿದ್ದೀವಿ.
ಅಲ್ಲ, ಅರ್ಜಿ ಬಂದ ತಕ್ಷಣ ಇಷ್ಟು ಅರ್ಜಿ ಬಂದಿರುತ್ತೆ ಅಂತ ನಿಮ್ಗೆ ಮಾಹಿತಿ ಇರುತ್ತೆ, ಇಲ್ಲಿ ಕೊಠಡಿಗಳ ಸಂಖ್ಯೆ ಎಷ್ಟು ಕಡಿಮೆ ಇದೆ ಅಂತ ಮಾಹಿತಿ ಇರುತ್ತೆ.
ಹಾಂ ಸರ್, ಅದು ಅದೆಲ್ಲ
ನೀವು ನಿಮ್ಮ ಮೇಲಾಧಿಕಾರಿಗಳು ತಿಳಿಸಿ ಬೇರೆ ಸೆಂಟರ್ನಾದರೂ ತೊಗೊಳ್ಳೋದು, ಇಲ್ಲ ಬೇರೆ.
ಅದು ಮಾಹಿತಿಯನ್ನು ಅದು ಇಲ್ಲಿವರೆಗೆ ಸರ್, ಈ ಆದರ್ಶ ವಿದ್ಯಾಲಯ ಉಳಿಕೆ ಸೀಟುಗಳ ಪ್ರವೇಶ ಪರೀಕ್ಷೆಯನ್ನು ನಡೆಸುವಂಥ ಜವಾಬ್ದಾರಿ ನಮ್ಮ ಜಿಲ್ಲಾ ಶಿಕ್ಷಣ ಮತ್ತು ತರಬೇತಿ ಸಂಸ್ಥೆ ವಿಜಯಪುರ ಅವ್ರದ್ದು ಮತ್ತು ನಮ್ಮ ಆದರ್ಶ ವಿದ್ಯಾಲಯ ಪ್ರಾಂಶುಪಾಲರು ಅವ್ರದ್ದು ಇರ್ತಿತ್ತು. ಇದೇ ಬಾರಿ ನಮ್ಮ ಬಿ ಒ ಕಚೇರಿಯನ್ನು ಒಳಗೊಂಡು ನಾವು ಮಾಡಿದ್ದೀವಿ. ಒಂದು ಸ್ವಲ್ಪ ಸಮಸ್ಯೆ ಆಗಿದೆ. ಮುಂದಿನ ದಿನಮಾನಗಳಲ್ಲಿ ಖಂಡಿತವಾಗ್ಲೂ ಒಂದು ಬೆಂಚಿಗೆ ಇಬ್ಬರೇ ವಿದ್ಯಾರ್ಥಿಗಳು.
ಪರೀಕ್ಷೆಗಳಿಗೆ ವಿದ್ಯಾರ್ಥಿಗಳಿಗೆ ಸೆಟ್ ಕೋಡ್ ಇರುತ್ತಾ?
ಹಾಂ ಸರ್.
ಪರೀಕ್ಷೆಗಳಲ್ಲಿ ಪರೀಕ್ಷೆ ಬರೀತಾರಲ್ವ ವಿದ್ಯಾರ್ಥಿಗಳು, ಆ ಕ್ವಶನ್ ಪೇಪರ್ಗೆ ಸೆಟ್ ಕೋಡ್ ಇರುತ್ತಾ?
ಹಾಂ,
ಸೆಟ್ ಕೋಡ್ ಏನಾದರೂ ಎ ಬಿ ಸಿ ಡಿ ಆ ಥರ ಇರಲ್ಲ.
ಇಲ್ಲ ಸರ್, ಇಲ್ಲ ಇಲ್ಲ, ಏನಿಲ್ಲ ಸರ್. ಅದು ನೋಡಿದ್ದೀನಿ ಸರ್, ಬೆಳಗ್ಗೆ A B C D question paper series ಏನಾದರೂ ಇದಾವಂತ ನೋಡಿದ್ದೇನೆ, ಇರಲಿಲ್ಲ ಸರ್.
ಎಷ್ಟು ಆಬ್ಸೆಂಟ್ ಇದ್ದರು ಅಂತ ಮಾಹಿತಿ ಇದೆಯಾ ನಿಮಗೆ?
ಐದು ಜನ ವಿದ್ಯಾರ್ಥಿಗಳು ಸರ್.
ಐದು ಆಬ್ಸೆಂಟ್ ಇದ್ದರು ನೀವು ನೋಡಿದಿರಿ.
ಹ್ಞೂ ಹಾಂ ಸರ್, ಅದು ಅಬ್ಸೆಂಟ್ ರಿಪೋರ್ಟ್ ತರಕ್ಕೆ ಹೋಗಿದ್ದರು. ಆಮೇಲೆ ನನಗೆ ಅನಿವಾರ್ಯ ಕಾರಣಗಳಿಂದ ನಾನು ಸರೂರ್ಗೆ ಹೋಗಬೇಕಾಯ್ತು.
ಗೈಡ್ಲೈನ್ಸ್ ಏನಿದೆ ಇದಕ್ಕೆ? ಗೈಡ್ಲೈನ್ಸ್ ಬಂದಿದೆಯಾ ನಿಮಗೆ? ಪರೀಕ್ಷೆಗಳನ್ನು ನಡೆಸ್ಬೇಕಂದ್ರೆ ಒಂದು ಗೈಡ್ಲೈನ್ಸ್ ಬರುತ್ತೆ.
ಹಿಂಗೆ ಇಷ್ಟೇ ಮಕ್ಕಳನ್ನು ಕೂಡಿಸ್ರಿ ಅಂತೇಳಿ ನಮಗೆ ಯಾವುದೂ ಗೈಡ್ಲೈನ್ಸ್ ಇರಲಿಲ್ಲ ಸರ್.
ಹ್ಞೂ
ಬೆಳಿಗ್ಗೆ ನಾವು ಸಾಹೇಬರು ನಮ್ಮ ನೆನಪು ಮಾಡಿದ್ರು, ಇಬ್ಬರೇ ವಿದ್ಯಾರ್ಥಿಗಳನ್ನ.
ಪರೀಕ್ಷೆದಾದರೂ ಗೈಡ್ಲೈನ್ಸ್ ಇದೆಯಾ? ಪರೀಕ್ಷೆ ಇಷ್ಟನೇ ತಾರೀಕಿಗೆ ನಡೆಸ್ರಿ ಹಿಂಗೆ ಅಂತ ಎಲ್ಲಿದೆ ಸರ್ ಅದು?
ಹಾಂ, ಗೈಡ್ಲೈನ್ಸ್ ಇದೆ ಸರ್. ಹಾಂ, ಅದೆಲ್ಲ ಇದೆ ಸರ್. ಇದೆ ನಿಮ್ಗೆ ಇದೆ ಸರ್, ವಾಟ್ಸಪ್ಪಲ್ಲಿದೆ ಸರ್.
ಎಲ್ಲಿದೆ? ವಾಟ್ಸಪ್ಪಲ್ಲಿದೆ.
ಹ್ಞೂ, ಅದನ್ನು ಪ್ರಿಂಟ್ ಕಾಪಿ ಬಂದಿಲ್ಲ ಸರ್.
ನಿಮ್ಗೆ ಯಾವುದೇ ಕಾಪಿ ಬಂದಿಲ್ಲ? ತೋರಿಸಿ ಅದನ್ನು ಹೆಂಗಿದೆ. ಇಲ್ಲಿ ಪರೀಕ್ಷೆ ನಡೆಸೋರಿಗೆ, ಅಧೀಕ್ಷಕರಿಗೆ ಏನೋ ನೀವು ಅದು ಗೈಡ್ಲೈನ್ಸ್ ಕಾಪಿ ಕೊಟ್ಟಿರಲಿಲ್ವಾ?
ಸರ್ ನನಗೆ ಬೆಳಿಗ್ಗೆ ಕೊಟ್ಟಿದ್ದಾರೆ ಸರ್, ನನಗೆ ಬೆಳಿಗ್ಗೆ ಕೊಟ್ಟಿದ್ದಾರೆ ಸರ್.
ಅದನ್ನು ಪ್ರೊವೈಡ್ ಮಾಡಬೇಕು ಅಂತ ಬೆಳಿಗ್ಗೆ ಕೊಟ್ಟಿದ್ದಾರೆ.
ಹಾಂ
ಇಲ್ಲಿ ತೋರಿಸಿ, ಕ್ಯಾಮ್ರಾ ಮುಂದೆ ತೋರಿಸಿ. ಅಂದರೆ ನೀವು ಮೊಬೈಲಲ್ಲೇ ಈ ಗೈಡ್ಲೈನ್ಸ್ ಕಾಪಿನ ಇಟ್ಕೊಂಡು ಅದರಿಂದನೇ ನೀವು ಪರೀಕ್ಷೆ ನಡೆಸ್ತಿರೋದು. ಇದಕ್ಕೆ ನಿಮ್ಮ ಬಿ ಅವರು ಏನು ಹೇಳಿಲ್ವಾ, ಇದು ಗೈಡ್ಲೈನ್ಸ್ ಕಾಪಿನ ಅಲ್ಲಿ ಕೊಡಿ ಅಂತ?
ಹೇಳಿದರು ಸರ್, ಹೇಳಿದರು ಪ್ರಿಂಟ್ ಹಾಕೊಂಡು ಮಾಡಬೇಕಲ್ರಿ ಅಂತಂದ್ರೆ ಆಯ್ತು ಸರ್. ಇವತ್ತು ಬೆಳಿಗ್ಗೆ
ಪ್ರತಿಯೊಂದು ಪರೀಕ್ಷೆ ನಡೆಸ್ಬೇಕಂದ್ರೆ ಹೊರಗಡೆ ಒಂದು ನೋಟಿಸ್ ಬೋರ್ಡು, ಅದಕ್ಕೆ ಗೈಡ್ಲೈನ್ಸ್ ಕಾಪಿ ಅಂಟಿಸ್ಬೇಕು ಅಂತ ಒಂದು ಜನರಲ್ ನಾಲೆಜ್ ಇದು.
ನಮ್ಮ ಆದರ್ಶ ವಿದ್ಯಾಲಯ ಪ್ರಿನ್ಸಿಪಾಲ್ರು ಮಾಡಿದಾರೆ ಅಂತ ಅನ್ಕೋತೀನಿ. ಅದು
ನನಗಂತೂ ಎಲ್ಲೂ ಕಾಣಲಿಲ್ಲ, ನಾನು ನೋಡಿ ಬಂದೆ ಆವಾಗಲೇ, ನನಗಂತೂ ಎಲ್ಲೂ ಕಂಡಿಲ್ಲ.
ಆಯ್ತು ಸರ್, ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಮೂಲಕ ಹೆಡ್ ಮಾಸ್ಟರ್ಗೆ ನಾವು ಹೇಳ್ತೀವಿ ಸರ್.
ಈ ಪರೀಕ್ಷೆಗಳಲ್ಲಿ ಲೋಪದೋಷ ಆಗಿದೆಯಲ್ಲ, ಇಷ್ಟೆಲ್ಲ ಲೋಪದೋಷ ಕಂಡು ಬರ್ತಾ ಇದೆ, ಇದ್ರ ಮೇಲೆ ಯಾರಿಗೆ ಆ್ಯಕ್ಷನ್ ಮಾಡೋಕ್ಕೆ ನಿಮಗೆ ಅನಿಸುತ್ತೆ?
ಅದು ಯಾರಿಗೂ ಅಂತ ಒಂದು ದೊಡ್ಡ ಸೀರಿಯಸ್ ಮ್ಯಾಟ್ರ್ ಏನಲ್ಲ ಸರ್.
ಒಂದು ಬೆಂಚಲ್ಲಿ ಮೂರು ಜನ ಕುಂತು ಬರೆಯೋದು ಸೀರಿಯಸ್ ಮ್ಯಾಟರ್ ಅಲ್ಲ. ನಿಮ್ಮ
ಇಲ್ಲ ಸರ್, ಇಲ್ಲ.
ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.